ನನ್ನ ರಾಜ್ಯೋತ್ಸವ ಆಚರಣೆಗೆ ಬಂದು ಅವರು ರಾಜ್ಯೋತ್ಸವ ಬಿಟ್ಟು ಬೇರೆ ಬಗ್ಗೆ ಹೆಚ್ಚಿನ ಗಮನ ಹರಿಸಿದ್ದಾರೆ ಹತ್ತು ವರ್ಷಗಳಲ್ಲಿ ರಮೇಶ್ ಕುಮಾರ್ ಅವರು ಶಾಸಕರಾಗಿದ್ದಾಗ ತಾಲೂಕನ್ನು ಕಸಮುಕ್ತವಾಗಿ ಪ್ರತಿಯೊಂದು ಹಳ್ಳಿಯ ಕೂಡ ಸಿಮೆಂಟ್ ರಸ್ತೆ ಪ್ರತಿ ಪ್ರತಿಯೊಂದು ಹಳ್ಳಿ ಕೂಡ ಸಂಪರ್ಕ ರಸ್ತೆ ತಾರು ಸಂಪರ್ಕ ರಸ್ತೆ ಹಾಗೆ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಎಲ್ಲರೂ ಕೂಡ ಸುಸಜ್ಜಿತವಾದಂತ ಮನೆಗಳನ್ನು ನಿರ್ಮಿಸಿಕೊಡ್ಬೇಕು ಅಂತ ಇಪ್ಪತ್ನಾಲ್ಕು ಸಾವಿರ ಮನೆಗಳು ಹಾಗೆಯೇ ಪ್ರತಿಯೊಬ್ಬರು ಕೂಡ ಬೋರ್ವೆಲ್ ಏನು ಸಾಮೂಹಿಕವಾಗಿ ಏನು ಮನೆಗಳು ಕೊಟ್ಟಿದ್ದಾರೆ ಅದರ ಬೋರ್ವೆಲ್ ಕೊಡಿಸಬೇಕಂತ ಪ್ರತಿಯೊಬ್ಬರಿಗೆ ಯಾರು ಅರ್ಜಿ ಸಲ್ಲಿಸಿರ್ತಾರೋ ಎಲ್ಲರೂ ಕೂಡ ಬೋರ್ವೆಲ್ ಕೊಡಿಸ್ಬೇಕಂತ ಅವರ ಉದ್ದೇಶ ಇತ್ತು ಆ ಆ ಕಾಲದಲ್ಲಿ ನೀರಿನ ಕೊರತೆ ಇದ್ರಿಂದ ನೋ ವಾಟ್ ನೋ ಮನಿ ಸ್ಕೀಮ್ ಇತ್ತು ಅದಕ್ಕೆ ಹೆಚ್ಚಿನ ಅನುದಾನ ತರಬೇಕಂತ ಅವರು ಆರ್ನೂರ ಅಡಿ ಆರ್ನೂರ ಐವತ್ತು ಅಡಿ ಮಾತ್ರ ಸರ್ಕಾರದಲ್ಲಿ ಅನುದಾನ ಇತ್ತು ಅದನ್ನು ಇಲ್ಲಿ ನಮ್ಮ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಎರಡು ಸಾವಿರ ತನಕ ಬೋರ್ವೆಲ್ ಸುರಿತಾ ಇದ್ರು ನೀರು ಸಿಗ್ತಾ ಇರಲಿಲ್ಲ ಅದಕ್ಕೆ ಪ್ರತಿಯೊಬ್ಬರು ಕೂಡ ಸವಲತ್ತು ಸಿಗ್ಬೇಕು ಅಂತ ಅವರು ಪ್ರಯತ್ನ ಪಟ್ಟಿದ್ದಾರೆ ಅದು ಏನು ಅವರು ಏನು ಅನುದಾನ ತಂದಿದ್ರು ಅದೇ ಪೌರ್ಗಳಿಗೆ ತೋರಿಸ್ತಾ ಇರೋದು ಮಾನ್ಯ ಶಾಸಕರು ಇವ್ರ ಏನಾದ್ರೂ ಕಿಂಚಿತ್ ಸರ್ಕಾರದಿಂದ ಅನುದಾನ ತಂದಿದ್ರೆ ಇವ್ರು ಏನಾದ್ರು ಅಭಿವೃದ್ಧಿ ಪಡಿಸಿದ್ರೆ ಅವರು ಅದಕ್ಕೆ ನಾವು ಸ್ವಾಗತ ಬರ್ತೇವೆ ವಿನಾಯಕ ಇವರು ಚಪ್ಪಾಲೆ ಕ ರಮೇಶ್ ಕುಮಾರ್ ಅವ್ರ ಮೇಲೆ ಆರೋಪ ಮಾಡೋದು ಅಡ್ಡಿ ಪಡಿಸ್ತಾರ ಅನ್ನೋದು ಎಲ್ಲದಕ್ಕೂ ಕೈ ಜೋಡಿಸ್ಬೇಕು ರಮೇಶ್ ಕುಮಾರ್ ಇವ್ರು ಮನೆಗೆ ಬಂದ ಕೈ ಜೋಡಿಸ್ಕಾಗುತ್ತಾ ಇವ್ರು ಬಂದು ಏನಾದ್ರೂ ಇವ್ ಅನುದಾನ ರಮೇಶ್ ಕುಮಾರ್ ಬರ್ಲಿ ಅವ್ರ ಹತ್ರ ಸಹಾಯ ಕೇಳಲಿ ಅವ್ರು ಎಲ್ಲದಕ್ಕೂ ಸಹಕಾರ ಕೊಡ್ತಾರೆ ಯಾವುದಕ್ಕೂ ಕೂಡ ಅವ್ರು ಅಡ್ಡಿ ಪಡಿಸಿಲ್ಲ ಇವರೆಗೂ ಕೂಡ ಅವ್ರ ಜೀವಮಾನದಲ್ಲಿ ಅಭಿವೃದ್ಧಿ ಕೆಲಸಕ್ಕೆ ಅಡ್ಡಿ ಪಡಿಸುವಂತ ಮನುಷ್ಯ ರಮೇಶ್ ಕುಮಾರ್ ಅಲ್ಲ ಅಭಿವೃದ್ಧಿಯೇ ರಮೇಶ್ ಕುಮಾರ್ ಮುಖ್ಯ ಧ್ಯೇಯ ಅದು ಬಿಟ್ಬಿಟ್ಟು ಏನೇನು ಅವ್ರ ಮೇಲೆ ಗೂಬೆ ಮಾಡಿದ್ರೆ ಅವರು ಘನತೆಗೆ ಶೋಭೆ ಬರೋದಿಲ್ಲ ಅಂತ ವಾಕ್ಯಗಳನ್ನು ಅವರು ಮುಂದೆ ಮಾತನಾಡದೆ ಅಭಿವೃದ್ಧಿ ಕಡೆ ಹೆಚ್ಚಿನ ಗಮನ ಹರಿಸಿ ತಾಲೂಕಿನ ಅಭಿವೃದ್ಧಿಗೆ ಅವರು ಶ್ರಮಿಸಿದ್ರೆ ನಾವೆಲ್ಲ ಕೂಡ ಅವ್ರ ಜೊತೆ ಕೈವಿ ಅವರು ಈ ತಾಲೂಕಿಗೆ ಎಂ ಎಲ್ ಎ ನಮ್ಗೆ ಒಂದು ಪಾರ್ಟಿಗೆ ಎಂ ಎಲ್ ಅಲ್ಲ ಅವರನ್ನು ಜನರು ಆಯ್ಕೆ ಮಾಡಿದ್ದಾರೆ ನಾವು ಸ್ವಾಗತಿದೀವಿ ಆಯ್ಕೆ ಮಾಡಿಲ್ಲ ಸ್ವಾಗಿಸಿದೀವಿ ಅದು ಬಿಟ್ಬಿಟ್ಟು ಸುಮ್ನೆ ಆರೋಪ ಮಾಡೋದು ಅವ್ರ ಗಂಟೆಗೆ ತಕ್ಕದಲ್ಲ ಇಪ್ಪತ್ತೊಂಬತ್ತನೇ ತಾರೀಕು ಶ್ರೀನಿವಾಸಪುರ ಪಟ್ಟಣದಲ್ಲಿ ಸಂಜೆ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ರಸಸಂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು ಆ ಕಾರ್ಯಕ್ರಮಕ್ಕೆ ಇವರನ್ನ ನಮ್ಮ ಶಾಸಕರನ್ನ ಮುಖ್ಯ ಅತಿಥಿಗಳಾಗಿ ಕರೆದಿದ್ರು ಇನ್ನು ಬಹಳಷ್ಟು ಅತಿಥಿಗಳು ಬಂದಿದ್ರು ಯಾರು ಏನು ಇದ್ರ ಬಗ್ಗೆ ಮಾತಾಡಿದ್ರು ಇವ್ರು ಮತ್ತೆ ಒಂದು ಪ್ರಸ್ತಾಪ ಮಾಡ್ತಾರೆ ಲಕ್ಷ್ಮೀಸಾಗರ ಹತ್ರ ಈ ಕೈಗಾರಿಕಾ ಪ್ರದೇಶದಲ್ಲಿ ರಮೇಶ್ ಕುಮಾರ್ ಅವರು ಅಡ್ಡಿಪಡಿಸ್ತಾ ಇದ್ದಾರೆ ಯಾರು ಅಡ್ಡಿ ಇರೋದು ನಿಮಗೆ ಅಲ್ಲಿ ರೈತರು ಅಡ್ಡಿಪಡಿಸ್ತಾ ಇದ್ದಾರೆ ಇಲ್ಲಿಂದ ತಾಲೂಕಿದ್ದ ಬೇರೆ ಜನ ಏನೋ ರಮೇಶ್ ಕುಮಾರ್ ಅವರ ರಮೇಶ್ ಕುಮಾರ್ ಜೊತೆಲಿರುವಂತ ಕಾರ್ಯಕರ್ತರು ಅವರ ಅಭಿಮಾನಿಗಳೇನಾದ್ರೂ ಅಲ್ಲಿ ಹೋಗ್ಬಿಟ್ಟು ಅಧಿಕಾರಿಗಳು ಹೋಗಿದ್ರು ಅವ್ರಿಗೆ ಅಡ್ಡ ಅಥವಾ ಬೇರೆ ಕಾರ್ಯಕರ್ತರ ಸತ್ಯಾಗ್ರಹ ಮಾಡಿದಾರ ಅಲ್ಲಿರೋ ಜನ ತಾನೇ ಅಲ್ಲಿರೋ ರೈತರು ತಾನೇ ಅಡ್ಡಿ ಅಡ್ಡಿಪಡಿಸ್ತಾ ಇದಾರೆ ನಮ್ಗೆ ಅನ್ಯಾಯ ಆಗತ್ತೆ ಅಂತ ರಮೇಶ್ ಕುಮಾರ್ ಅವರು ಅಡ್ಡಿಪಡಿಸ್ತಾ ಇದ್ದಾರ ನಿಮ್ಗೇನು ಕಣ್ ಕಾಣ್ತಾ ಇಲ್ವಾ ಯಾಕೆ ಹಿಂಗೆಲ್ಲ ಕಣ್ ಮುಚ್ಕೊಂಡು ಮಾತಾಡ್ತಾರೆ ನಿಮ್ಗೆ ಕೈಲಾಕನವನ್ನ ರಮೇಶ್ ಕುಮಾರ್ ಮೇಲೆ ಕೂಡ್ಸಿ ಗುಬ್ಬೆ ಕೂಡ್ಸಿಬಿಟ್ಟು ನಮಗೆ ನಾವೆಲ್ಲ ಎಲ್ಲ ರಮೇಶ್ ಕುಮಾರ್ ಅಡ್ಡಿ ಅಂತ ಹೇಳೋದು ಇದು ನ್ಯಾಯನಾ ಇದು ಸರಿ ಇದೆ ನಿಮ್ಗೆ ಅಂದ್ರೇನೆ ಕಾಳಜಿ ಇಲ್ಲ ಮನೆಗೆ ಕೋಲಾರಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ದೊಡ್ಡ ಸಭೆ ಆಯಿತು ಎಲ್ಲಾ ತಾಲೂಕಿನ ಎಮ್ ಎಲ್ ಎಗಳು ಸೇರಿದ್ರು ಮಿನಿಸ್ಟರ್ ಸೇರಿದ್ರು ತಾವು ಹೋಗಿಲ್ಲ ಅರಣ್ಯ ಇಲಾಖೆ ಬಗ್ಗೆ ಕೆಲವೊಂದು ಕೆಲವೊಂದು ಮಾತಿದ್ರೆ ಮಾತಾಡೋ ವಿಚಾರ ಇದ್ರೆ ರೈತರಂದ್ರೆ ನಿಮ್ಗೆ ಆಗಲ್ಲ ಇವಾಗ ರೈತರ ಮೇಲೆ ದ್ವೇಷಕ್ಕೆ ನೀವು ಅಲ್ಲಿ ಇವರ ಮೇಲೆ ಈ ಕೈಗಾರಿಕಾ ಪ್ರದೇಶದ ಬಗ್ಗೆ ಮಾಡ್ತಾ ಇದ್ದಾರೆ ರಮೇಶ್ ಕುಮಾರ್ನ ಅವ್ರು ಅಡ್ಡಿಪಡಿಸ್ತಾರೆ ಯಾರು ಅಡ್ಡಿಪಡಿಸ್ತಾ ಇದ್ದಾರೆ ಇದಾರೆ ಬಂದಿದ್ದಾರೆ ಅವರು ಅಥವಾ ರಮೇಶ್ ಕುಮಾರ್ ಲೀಡರ್ಸ್ ಏನಾದ್ರು ಹೋಗಿದಾರಾ ಕಾರ್ಯಕರ್ತರು ಏನಾದ್ರು ಹೋಗಿದ್ದಾರ ಆಚೆ ಕಡೆಯಿಂದ ಆ ಭಾಗದ ಜನ ತಾನೇ ಅಡ್ಡಿಪಡಿಸ್ತಾ ಇರೋದು ನಿಮ್ ಮನ್ಸಿಗೆ ಬರಲ್ವಾ ಕಾಣಲ್ವಾ ಇದೆಲ್ಲ ಸರಿ ಇಲ್ಲ ನಿಮ್ಗೆ ವಯಸ್ಸಾಗಿದೆ ಇವತ್ತು ತುಂಬಾ ಹಿನ್ನ ಆಯ್ಕೆಯಾಗಿ ಬಂದಿದ್ರು ಈ ತಾಲೂಕಲ್ಲಿ ಗೌರವಿತವಾಗಿ ಮಾತಾಡಿ ಅವರು ಹಿರಿಯರು ರಮೇಶ್ ಕುಮಾರ್ ಅವರು ಯಾಕೆ ಮಾತುಗಳನ್ನು ಮಾಡುದು ಮಾತಾಡಬಾರದು ಅಭಿವೃದ್ಧಿ ಯಾವ್ದಾದ್ರು ಅಭಿವೃದ್ಧಿ ಅಡ್ಡಿಪಡಿಸಿದ್ದಾರೆ ನೀವು ಇನ್ನೂ ಅಡ್ಡಿಪಡಿಸಿದ್ರೆ ಶ್ರೀನಿವಾಸಪುರದಲ್ಲಿ ಒಳ್ಳೆ ಎಲ್ಲಾ ಟೌನ್ ಅಲ್ಲಿ ಒಂದು ಕ್ಲಬ್ ಇರಬೇಕು ಅಂತ ಮಾಡಿದ್ರೆ ಅಡ್ಡಿಪಡಿಸಿದ್ರಿ ಬಹಳಷ್ಟು ಆಫೀಸರ್ ಗಳನ್ನ ಕೆರೆ ಅಂಗಳದಲ್ಲಿ ಅಲ್ಲಿ ಎಲ್ಲ ಮಾರ್ಕ್ ಆಯಿತು ಪುತ್ವಿ ಪೂಜೆ ಆಯ್ತು ಎಲ್ಲಾ ಆಫೀಸರ್ ಹೋಗ್ತಾ ಇದ್ವು ಅದಕ್ ಅಡ್ಡಿಪಡಿಸಿದ್ರಿ ಕ್ಯಾನ್ಸರ್ ಹಾಸ್ಪಿಟಲ್ ಬಂದ್ರಿ ಅದನ್ನ ಅಡ್ಡಿಪಡಿಸಿದ್ರಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಕ್ ಹೋದ್ರಿ ಅದಕ್ ಅಡ್ಡಿಪಡಿಸಿದ್ರಿ ಕಟ್ಟೆ ಕೆಳಗಡೆ ಖಾತೆಗಳ ಮಾಡೋದಕ್ಕೆ ಹೋದ್ರೆ ನಿಮ್ಮ ನಿಮ್ಮ ಫಾಲೋಯರ್ ಮುಖಾಂತರ ಸ್ಟೇ ಮಾಡಿಸ್ತೀರಾ ನಾವು ರಮೇಶ್ ಕುಮಾರ್ ಅವರು ಯಾವ್ದು ಪರ್ಮನೆಂಟ್ ಕೆಲಸ ಮಾಡಿದಿಲ್ಲ ಅಂತ ಹೇಳ್ತಿರಲ್ಲ ನಿಮ್ಗೆ ಯಾಕೆ ಸರ್ ಕಣ್ ಕಾಣಿಸಿದ್ವಿ ತಪ್ಪಲ್ಲ ಇವೆಲ್ಲ ಮಾತಾಡ್ಬಾರ್ದು ನಾವು ಹಿರಿಯರಿದ್ದೀನ ಮತ್ತೆ ಶ್ರೀನಿವಾಸಪುರ್ದಲ್ಲಿ ಬಸ್ ಸ್ಟ್ಯಾಂಡ್ ಮಾಡಿದವ್ರು ಯಾರು ಹೊಸ ಬಸ್ ಸ್ಟ್ಯಾಂಡ್ ಇರ್ಬೋದು ಹಳೆ ಬಸ್ ಸ್ಟ್ಯಾಂಡ್ ಇರ್ಬೋದು ಆ ಕಟ್ಟೆ ಹೆಂಗಿತ್ತು ಗುಂಟೆ ಕಟ್ಟೆ ಅದನ್ನು ಡೌನ್ ಮಾಡಿ ರಸ್ತೆ ಮಾಡಿ ಅಭಿವೃದ್ಧಿ ಮಾಡಿದ್ರು ಎಷ್ಟು ಎಷ್ಟು ಹದಿನಾರು ಕೋಟಿ ಯು ಬಂತು ಮತ್ತೆ ಮತ್ತೆ ಅದಕ್ಕೆ ಅಡಿಷನಲ್ ಆಗಿ ಮತ್ತೆ ಒಂದು ಹದಿನೈದು ಕೋಟಿ ತಂದ್ರು ಎಷ್ಟು ಒಂದ ಎರಡ ಎಷ್ಟೊಂದು ಕೆಟ್ಟ ಹೇಳೋದು ಹಳ್ಳಿ ಹಳ್ಳಿಗೂ ವಾಟರ್ ಫಿಲ್ಟರ್ ಅಭಿವೃದ್ಧಿ ಕುಂತಿದ್ದ ಯಾಕೆ ನೀವು ಕೈಲಾಗದ ಕೆಲಸವನ್ನ ರಮೇಶ್ ಕುಮಾರ್ ಬಳಿ ಹೇಳ್ತಾರೆ ಅಡ್ಡಿ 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 ನೀವು ನಮ್ಮ ನಮ್ ಕೈಲಾಗಿಲ್ಲಾ ಅಂತ ಹೇಳಿ ನಿಮ್ಗೆ ಏನು ಸಹಾಯ ಬೇಕಿದ್ರೆ ಅವ್ರನ್ನ ಪರ್ಸನಲ್ ಆಗಿ ನಿಮ್ಮದು ನಿಮ್ದು ಅವ್ರು ರಮೇಶ್ ಕುಮಾರ್ ಅವ್ರದ್ದು ಈ ತರ ಅಪಪ್ರಚಾರ ಮಾಡೋದು ಸುಳ್ಳು ನಿಮ್ ಕೈಲಾಗಿ ಚೆನ್ನಾಗಿತ್ತು ನಾನು ತಿಳಿಸ್ತೀನಿ ಈಗ ಸಾಹೇಬರು ನಾವು ಸಿದ್ದರಾಮಯ್ಯ ಇದ್ದಾಗ ಎರಡ್ ಸಾವಿರದ ಹದಿಮೂರಲ್ಲಿ ತಂದಿದ್ದೀವಿ ಆಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಾಗ ಅದು ನಾವು ಯಗದೀಶ್ ಸರ್ಕಾರ ಇದ್ದಾಗ ಆರುನೂರ ಕೋಟಿ ತಂದಿದ್ರು ಅದು ಅಭಿವೃದ್ಧಿ ನೀವು ತಂದರೆ ಹೇಳ್ಬೇಕು ಅಂತ ಮತ್ತೆ ನೀವು ಅಭಿವೃದ್ಧಿ ಮಾಡಿ ಅಡ್ಡ ಅಡ್ಡ ಹಾಕಬೇಕು ತೋರಿಸಿದೀವಿ ಯಾರೋ ಮಿನಿಸ್ಟರ್ ಹೇಳಿರೋ ಅವ್ರ ಹೆಸರು ಹೇಳಿ ಯಾರು ಅಡ್ಡ ಬಂದಿರೋ ಆದರೆ ನೀವು ಅಡ್ಡ ನಾನು ಎಲ್ಲ ಕರೆಕ್ಟಾಗಿ ಹೇಳ್ತೀನಿ ನಮಗೆ ಕ್ಯಾನ್ಸರ್ ಹಾಸ್ಪಿಟಲ್ಗೆ ಬಂದಾಗ ಅಲ್ಲಿ ಅಡ್ಡ ಹಾಕ್ಸ್ತೀರಿ ಇಲ್ಲಿ ನಮ್ಮ ಸೂಪರ್ ಕ್ಲಾಸ್ ಬಂದಾಗ ಅದೇ ಆರು ತಿಂಗಳ ಕೈಯಲ್ಲಿ ಸ್ಟೇ ತರಿಸ್ತೀರಿ ಅದು ನಿಂತು ಹೋಯ್ತು ಮತ್ತೆ ಇಲ್ಲಿ ನಮ್ಮ ಒಂದೇ ಕಡೆ ರೈತರಿಗೆ ಬಂದಾಗ ಟೌನ್ಗೆ ಬಂದರೆ ಎಲ್ಲ ಕಡೆ ಒಂದೇ ಕಡೆ ಅಧಿಕಾರಿ ಕಚೇರಿಗಳು ಸಿಗಬೇಕು ಮತ್ತು ಅಧಿಕಾರಿಗಳು ಸಿಗಬೇಕು ಅಂತೇಳಿ ಕೆರೆಯಲ್ಲಿ ಮಾಡಿದಾಗ ಮೂವತ್ತೈದು ಕೋಟಿ ಒಂದೇ ಕಡೆ ಬಿಲ್ಡಿಂಗ್ ಮಾಡಬೇಕಂದಾಗ ಅವಾಗ ಸುಬಾರ್ಟೈನಲ್ಲಿ ಕೆರೆಯಿಂದ ಘೋಷಿಸ್ಟೈತಂದ್ರಿ ಯಾರು ಅವ ಅಡ್ಡ ಬಂದ್ರೆ ಅರ್ಥ ಮಾಡ್ಕೋಬೇಕು ಮತ್ತೆ ಟೌನ್ಗೆ ನಾನು ಇಪ್ಪತ್ತೈದು ಕೋಟಿ ತಂದುಬಿಟ್ಟಿ ಅಂತ ನಾವು ಎರಡು ಸಾವಿರದ ಹದಿನೆಂಟರಲ್ಲಿ ಹದಿನೈದು ಕೋಟಿ ತಂದಿದ್ವಿ ಅದನ್ನು ಕೋರ್ಟ್ ಘೋಷಣೆ ಆಯ್ತಂದ್ರಿ ಯಾರು ತಂದಿದ್ರು ನಿಮ್ಮ ಕೋಸ್ಕರ ಹೋಗಿ ತಂದಿರೋದು ಅದು ನಿಮ್ಗೆ ಗೊತ್ತಿಲ್ವಾ ಯಾಕೆ ಸುಮ್ಮನೆ ರಮೇಶ್ ಕುಮಾರ್ ಹೇಳ್ತಾರ ಎಲ್ಲ ನೀವು ಮಾಡಿ ಮತ್ತೆ ಕೈಗಾರಿಕೆ ಕಾಟ ಬರ್ತಾರೆ ಅಂತ ಹೇಳಿದ್ರೆ ಆಮೇಲೆ ರಮೇಶ್ ಕುಮಾರ್ ಕೈಗಾರಿಕೆ ಕಾಟ ಬಂದ್ರೆ ರೈತರು ಬರ್ತಾ ಇದ್ದಾರೆ ಆದರೂ ರೈತರಿಗೆ ನಿಮ್ಗೆ ಮೇಲೆ ಇಂಟ್ರೆಸ್ಟ್ ಇದ್ದರೆ ಬಾಳೆ ಬೇಕಾದ್ರೆ ಇದ್ರೆ ಪೋಸ್ಟ್ ಪ್ಯಾಕ್ಟ್ರಿಗೆ ಹಾಕಿತ್ತಲ್ಲ ನಾನೂರು ಕೋಟಿ ಮತ್ತೆ ನಾನ್ನೂರು ಎಕರೆ ಮತ್ತೆ ಪಕ್ಕದಲ್ಲಿ ಒಂದು ಆರುನೂರು ಎಕರೆ ಆ ತಗೊಂಡು ನಮಗೂ ಸಂತೋಷ ಯಾಕಂದ್ರೆ ಅದು ನಾಳೆ ಉಳಿದಿದ್ದು ರೈತರು ಅಲ್ಲ ಪಳ್ಳ ಇದೆ ಅದು ಬೇಕಾದ್ರೆ ಕೂಡ ಕಡಿದಾರೆ ಅದು ಅದ್ಬಿಟ್ಟು ಊರು ಎರಡು ಊರನ್ನ ತಗೊಂಡ್ ಬಿಟ್ರೆ ಇದು ನಾಯನ ರೈತರ ಬಗ್ಗೆ ಕಾಲೇಜ್ ಇದೆಯಾ ಇದು ತೊಪ್ಪಲ್ವ ನೀವು ಮಾಡೋದು ಇದನ್ನ ರೈತರ ದಂಗೆ ಇದ್ರೆ ಅದನ್ನ ರಮೇಶ್ ಕುಮಾರ್ ಹಾಕ್ತಾರೆ ಮಾಡಿ ಈ ಕಡೆ ಸರ್ಕಾರ ಅದೂ ಎಕರೆ ಇದೆ ರೈತರದ ಹಣ ಮಾಡ್ತಾರೆ ತಗೊಳ್ಳಿ ಅದ್ರ ಮಾಡ್ಕೊಳ್ಳಿ ನಡೆ ಅಂತ ಅದ್ ಬಿಟ್ಟು ಎರಡು ಊರು ಜಡೇರಿ ಮತ್ತು ದಾದಿ ಊರ ಹಳ್ಳಿ ಇದೆ ಆಡಿ ಮೇಲೆ ಬಿಟ್ಟರೆ ನೀವು ತುಪ್ಪಲ್ವಾ ಇದೆಲ್ಲಾ ಮಾಡ್ತಾರ ಸರಿಯಲ್ಲ ಮತ್ತೆ ಬೋರ್ನಲ್ಲಿ ಹೇಳ್ತಾ ಇದ್ರ ಬೋರ್ವೆಲ್ ನಮ್ಮೆಲ್ಲ ನಿಧು ಬರ್ಕೊ ಗೊತ್ತು ರೈತರಿಗೆಲ್ಲ ಗೊತ್ತು ಒಬ್ಬ ಎರಡು ಸಾವಿರ ಹೊಡಿತಾ ಇದ್ರು ಎರಡು ಸಾವಿರ ಆಡಕ್ಕೆ ಹೋಗ್ಬೇಕಂತ ಅದು ನೀರು ಬಿಡ್ತಾ ಇರ್ಲಿಲ್ಲ ಆ ಟೈಮಲ್ಲಿ ಎರಡು ಸಾವಿರದ ಹದಿಮೂರಲ್ಲೇ ಬೋರ್ವೆಲ್ ಬಂದಾಗ ಸಾವಿರ ಐದು ವರ್ಷ ಮಾಡಿಲ್ಲ ಕಾರಣ ಏನಂದರೆ ಅದು ರೈತರಿಗೆ ಯಾರಾಗ್ರು ಹೊಡೆಯೋದು ಎಂಟುನೂರು ರೂಪಾಯಿ ಎಂಟುನೂರು ಅಡಿ ಹೊಡಿತಾ ಇದ್ರು ಸರ್ಕಾರದಿಂದ ಯಾರು ನೀರು ಬಿಡೋದಿಲ್ಲ ಅಂತ ಬೇಳಿ ಅವಾಯ್ಡ್ ಮಾಡ್ಕೊಂಡು ಅದನ್ನು ಹಂಗೆ ಇಟ್ಕೊಂಡು ಕೆ ಸಿ ವೆಲ್ ನೀರು ತಂದು ಮಾಡೋಣ ಕೆ ಸಿ ವ್ಯಾಲ್ ನೀರು ಸಾವಿರದ ಇನ್ನೂರು ಕೋಟಿ ನೀರು ತಂದು ಕೆಳಗೆ ತುಂಬಿದ್ರು ಆಮೇಲೆ ಬೋರ್ ಆಗುತ್ತೆ ಅಂತ ಅಂತೇಳಿ ಒಂದು ಕಡೆಯಿಂದ ಬಂದರು ಸುತ್ತೂರು ಮತ್ತೆ ಗೋಳೂರು ಎರಡು ಹುಬ್ಳಿ ಎಲ್ಲೂ ಇನ್ನೂರ ಐವತ್ತು ಎಷ್ಟೇ ಆಗಿದೆ ನೂರ ಎಪ್ಪತ್ತು ಎಷ್ಟೇ ಆಗಿದೆ ಅದು ಸುಮ್ಮನೆ ಬೋರ್ ಬೋರ್ವೆಲ್ ಹಾಕಿದಾರಾ ಎಲ್ರಿಗೂ ನೀರು ಬಿದ್ದಿದೆ ಅದು ಮಾಡಿತ್ತು ಈ ಕಡೆ ನೀರು ಬಂದ ಮೇಲೆ ಅಂತ ಹೇಳಿ ಲೇಟ್ ಮಾಡಿದ್ರು ಈಗ ಐನೂರು ಬೋರ್ವೆಲ್ ನಿತ್ತು ಅದನ್ನೇ ಚೈನ್ಸ್ ಆಟ ಕೊಟ್ಟರೆ ಮಾಡಿಸ್ತಾ ಇರ್ತದೆ ನಿಮ್ದು ಏನಿದೆ ಹೇಳಿ ನಿಮ್ಮ ಕೊಡುಗೆ ಏನಿದೆ ಹೇಳಿ ನೀವು ಕೋಟ ಬಿಟ್ಟು ಒಂದು ಏನಾದರೂ ಸ್ಪೆಷಲ್ ಬೋರ್ ತಂದಿದ್ರೆ ಇಷ್ಟರ ತಂದಿಲ್ಲ ನೀವು ಯಾಕಿಂಗೆ ಮಾತಾಡ್ತೀರ ಅಲ್ಲಿ ಅರ್ಥ ಆಗ್ತಾ ಇಲ್ಲ ನೀವು ಇಲ್ಲಿದ್ದೀರಾ ಐಸ್ ಸರಿ ಎಮ್ ಎಲ್ ಎ ಅಂತ ಹೇಳ್ತೀರಾ ನೀವು ಮಾತಾಡಿದ್ರೆ ಎಲ್ಲರಿಗೂ ಅದನ್ನು ನಿಮ್ಮ ಪಾಲನೆ ಮಾಡಬೇಕು ನಿಮ್ಮ ವಿರೋಧ ಮಾಡಬಹುದು ಯಾಕಿಂಗೆ ಮಾತಾಡಿದ್ರು ಅರ್ಥ ಆಗ್ತಾ ಇಲ್ಲ ದಯವಿಟ್ಟು ಹೇಳ್ತಾ ಇದ್ವಿ ರಮೇಶ್ ಕುಮಾರ್ ಬಗ್ಗೆ ಚಕಾರಿಯಾಗಿ ನಿಮ್ಗೆ ಅರ್ಹತೆ ಇಲ್ಲ ಅವ್ರ ಬಗ್ಗೆ ಮಾತಾಡಬೇಡಿ ಅವರು ಅಭಿವೃದ್ಧಿಯಲ್ಲಿ ನಿಮ್ಮನ್ನು ತಾತ್ಪಾಲು ಮಾಡಿದ್ದಾರೆ ಈಗ ಅವರು ಸೋತಿದ್ದು ನಮ್ಮ ದುರದೃಷ್ಟ ಹತ್ತು ವರ್ಷ ಇಲ್ಲ ಹೋಗಿದೆ ನಮ್ಮ ತಾಲೂಕು ಅದನ್ನು ಮನವರಿಕೆ ಮಾಡಿಕೊಂಡ್ರೆ ಅದ್ರ ಮನವರಿಕೆ ಮಾಡಿಕೊಂಡು ಅದಕ್ಕೆ ತಕ್ಕಂಗೆ ನೀವು ಹೆಂಗ್ ಮಾಡಬೇಕು ಅದು ಸ್ಥಾನನ ರಮೇಶ್ ಕುಮಾರ್ ಶಾಸಕ ಸ್ಥಾನಕ್ಕೆ ಪೋದ್ರೆ ಅದನ್ನ ಹೆಂಗೆ ಉಪಯೋಗಿಸ್ಕೊಂಡು ಅಭಿವೃದ್ಧಿ ಮಾಡಬೇಕು ಅದ್ರ ಬಗ್ಗೆ ಗಮನ ಹರ್ಷ ಯಾಕೆ ರಮೇಶ್ ಕುಮಾರ್ ಹೆಸರಲ್ಲಿ ನಿಮ್ಮ ಹೆಸರಾ ಮಾಡ್ಕೊಳ್ತೀರಾ ದಯವಿಟ್ಟು ನಿಮ್ಗೆ ಹೇಳ್ತಾ ಇದ್ರೆ ನಿಮ್ಗೆ ಈ ಮಾತು ಅಂತ ಅವರು ಮಾತು ಎತ್ತೆ ನಿಮ್ಗೆ ಹೇಳ್ತಾ ಇಲ್ಲ ನೀವು ಶಾಸಕರಿದ್ದಾರೆ ನಿಮ್ಗೆ ಜನ ನಿಮ್ಗೆ ಒಟ್ಟು ಕೊಟ್ಟಿದ್ದಾರೆ ಅಭಿವೃದ್ಧಿ ಮಾಡಿ ನಿಮ್ಗೆ ಬೇಕು ನಾವು ಸಪೋರ್ಟ್ ಇರ್ತೀವಿ ಪಕ್ಷ ನಿಮ್ಮ ಅಂತ ನಿಮ್ ಜೊತೆಗೆ ಬರ್ತೀವಿ ಅದು ಬಿಟ್ಟು ಬೇರೆ ಮಾತಾಡೋದು ತಪ್ಪು ನೀವು ಆ ಥರ ಮಾತಾಡ್ಬೋದು